ಹಂಗಾರ ಪ್ರಾಕ್ಟೀಸ್ ಮಾಡಲ್ಲ ದೋಸ್ತ ಅಂದಿತೀನಿ.
ಇಲ್ಲ ಬಾ, ಕುಂಡತ್ನ ಬೈ, ನೀವು ನೋಡಿ ಬಂದು ಕುಂಡತ್ನ, ಪ್ರಾಕ್ಟೀಸ್ ಮಾಡಂಗಿಲ್ಲ. ಆಯ್ತಾಯ್ತು, ಓಡ್ರಿ ನೀವು, ಆರಾಮ್ ರೆಸ್ಟ್ ಮಾಡ್ತಾನೆ, ಓಡ್ರಿ ನೀವು.
ಬಾ ದೋಸ್ತ, ವರ್ಕೌಟರ್ ಮಾಡೋ, ರನ್ನಿಂಗು ಮಾಡ್ಲಿಲ್ಲ, ಬಾ ವರ್ಕೌಟರ್ ಮಾಡು.
ನಾ ಆಲ್ರೆಡಿ ಡೈಲಿ ಪ್ರಾಕ್ಟೀಸ್ ಮಾಡಿ ಸಾಕಾಯ್ತು ನನಗ, ನೀ ಮಾಡಿ.
ಅಲ್ಲೋ ದೋಸ್ತ, ನೀ ದಿನ ಗ್ರೌಂಡಿಗೆ ಬರ್ತಿ, ಕುಂದಿರ್ತಿ, ಏನು ರನ್ನಿಂಗ್ ಹೊಡಿಲ್ಲ, ಏನು ಮಾಡಲ್ಲ. ನಾಳೆ ರ್ಯಾಲಿ ಫೇಲ್ ಆದ್ರೆ ಹೆಂಗ್ ಮಾಡ್ತೀವ ದೋಸ್ತ? ಮತ್ ಈ ರ್ಯಾಲಿ ಫೇಲ್ ಆದ್ರ ಮತ್ ಮುಂದಿನ ಸಲ ಅಪ್ಲಿಕೇಶನ್ ಹಾಕಿ ಎಕ್ಸಾಮ್ ಬರ್ದ್ ಮತ್ ಪಾಸ್ ಆಗಿ ಮತ್ ನೀ ಫಿಸಿಕಲ್ ಬರ್ಬೇಕು.
ನೋಡುನ್ ತೋ ದೋಸ್ತ, ಫೇಲ್ ಆದ್ರ ನೋಡೋನು. ನಾ ಅಂತ ಹೊಡಿತೀನಿ, ಭರವಸೆ ಐತಿ. ಆಮೇಲೆ ನೋಡೋಣ, ಫೇಲ್ ಆದ್ರ ನೋಡೋಣ.
ಕೆಲವು ದಿನಗಳ ನಂತರ ರ್ಯಾಲಿ ಪ್ರಾರಂಭವಾಯಿತು. ಆ ಹುಡುಗನ ಕತೆ ಏನಾಯಿತು ಮುಂದೆ ನೋಡಿ.
ಅಪ್ಪಿ, ಮೊನ್ನೆ ರ್ಯಾಲಿಗೆ ಹೋಗಿದ್ರಿಲ್ಲ, ಮಂಗಳೂರು ರ್ಯಾಲಿ ಇತ್ತಲ್ಲ ನಿಮ್ದ? ಆ ರ್ಯಾಲಿಗೆ ಹೋದಾಗ ಏನಾಯ್ತು ನಿಮ್ ರನ್ನಿಂಗ್?
ಸರ್, ಫ್ಯಾಟ್ ಇತ್ರಿ ನಂದು. ಅದ್ರ ಸಂಬಂಧ ಸೆಕೆಂಡ್ ಗ್ರೂಪ್ ಹೊಡ್ಕೊಂಡ ಪಾಸ್ ಮಾಡ್ಕೊಂಡ್.
ಸೆಕೆಂಡ್ ಗ್ರೂಪ್ ಹೊಡ್ಕೊಂಡ್ ಪಾಸ್ ಮಾಡಿದೇನ? ಎಷ್ಟ್ ತಿಂಗಳು ಪ್ರಾಕ್ಟೀಸ್ ಮಾಡಿದ್ನಿ?
ಒಂದು 3 ತಿಂಗಳು ಹಾರ್ಡ್ ವರ್ಕ್ ಮಾಡಿದ್ನಿ. ಆ ಫ್ಯಾಟ್ ಇತ್ರಿ, ಅಲ್ಲಿ ಸೆಕೆಂಡ್ ಗ್ರೂಪ್ ಹೊಡ್ಕೊಂಡ್.
ಸೆಕೆಂಡ್ ಗ್ರೂಪ್ ಆಯ್ತಾ? ಹೋಗಿದ್ಲ?
First group.
First group pass ಆಯ್ತಾನ? ರನ್ನಿಂಗ್ ಚಲೋ ಮಾಡಿದ್ದಿಲ್ಲ? ನಾನು ನೋಡ್ತಿದ್ದೆ ಅಲ್ಲಿ ಗ್ರೌಂಡ್ ನ ಪ್ರಾಕ್ಟೀಸ್ ಮಾಡಾಗ ನೀವು ಚಲೋ ಓಡ್ತಿದ್ರಿ. ಆದ್ರೂ ಇದು ರ್ಯಾಲಿ ಪಾಸ್ ಆಯ್ತಲ್ಲ, ಕಂಗ್ರಾಚುಲೇಷನ್. ಚಲೋ ತಾಗಿ ಓಡಿ ಒಟ್ಟ. ಓಕೆ, ನಿಂದ ಏನಾಯ್ತಪ್ಪಿ?
ಥರ್ಡ್ ಗ್ರೂಪ್.
ಥರ್ಡ್ ಗ್ರೂಪ್ ಆಯ್ತು. ಯಾಕೋ ಮತ್ ಇವ್ರು ನಿಮ್ ದೋಸ್ತರೆಲ್ಲ ಮತ್ ಅವ ಫಸ್ಟ್ ಸೆಕೆಂಡ್ ಗ್ರೂಪ್ ಪಾಸ್ ಆಗ್ಯಾನ, ಫಸ್ಟ್ ಗ್ರೂಪ್ ಪಾಸ್ ಆಗ್ಯಾನ.
ಥರ್ಡ್ ಗ್ರೂಪ್ ಬರ್ದೇನ್ ಸರ್, ಪೈಲಟ್ ಬರ್ತೀರ.
ಹೌದನ? ಮಾಡ್ಬೇಕು. CET ಏನು ಚಲೋ ಆಗೈತಿಲ್ಲ? ಐತಿ. ನಾನು ನೋಡ್ತಿದ್ದೆ ನಿಮ್ ಡೈಲಿ ಪ್ರಾಕ್ಟೀಸ್ ಮಾಡೋದು. ಇವ ಅಂತೂ ಓಡ್ತಿದ್ದಲ್ಲ, ಸುಮ್ ಕೂತ್ ಬಿಡ್ತಿದ್ದ ಬಂದ. ಹೌದಿಲ್ಲ? ಈಗ ನಿಮ್ ತಂದೆ ತಾಯಿ ಪರಿಸ್ಥಿತಿ ಏನಾಗಿರ್ತೈತಿ ಹೇಳ್ರಿ. ಊರಾಗ ನಮ್ಮ ಮನ್ಯಾಗ ಏನ್ ಹೇಳ್ತಾರ ನಮ್ ತಂದೆ ತಾಯಿ, ನಮ್ಮ ಮಗ ಊರಿಗೆ ಹೋಗಿ ಪ್ರಾಕ್ಟೀಸ್ ಮಾಡಾಕ್ತಿರ್ತಾನ ಆರಾಮಾಗಿ, ಎಲ್ಲೋ ಕೋಚಿಂಗ್ ಹೋಗ್ಯಾನ, ಎಲ್ಲೋ ತಾನೇ ರೂಮ್ ಹಿಡ್ಕೊಂಡ ಪ್ರಾಕ್ಟೀಸ್ ಮಾಡತ್ತಾನ, ಏನೋ ಒಂದ್ಸಲ ಈ ಸಲ ರ್ಯಾಲಿ ಪಾಸ್ ಆಗಿ ಬರ್ತಾನ, ಹೋದ್ ಸಲ ಫೇಲ್ ಆಗ್ಯಾನ ಅಂತ ಒಂದ್ ನಂಬಿಕೆ ಇರ್ತೈತಿಲ್ಲ ಅವ್ರಿಗೆ. ಅಲ್ಲೋ ತಮ್ಮ, ನೀ ಹಿಂಗ್ ನಂಬಿಕೆ ಹಾಳ್ ಮಾಡ್ಕೊಂಡ್ರೆ ಹೆಂಗ? ಹೌದಿಲ್ಲ? ಈಗ ತಂದೆ ತಾಯಿ ಎಷ್ಟ್ ಕೊರಗ್ತಾರಿಲ್ಲ? ಇನ್ನೇಮ್ ಹಿಂಗ್ ಮಾಡಕ್ ಹೋಗ್ಬೇಡ್ರಿ, ತಿಳಿತಿಲ್ಲ ಹೇಳಿದ್ದ? ಇನ್ನೂ ಎಫರ್ಟ್ ಮಾಡ್ರಿ, ಇನ್ನ ಕೈಯಾಗ ಅವಕಾಶ ಐತಿ. SSGD ಕರಿತಾರ, SSGD ಮಾಡ್ಕೊರಿ. ಆಮೇಲಿಂದ ಈಗ ನೆಕ್ಸ್ಟ್ RRB group D ಕರಿತಾರ, ಅವೆಲ್ಲ ಸಾಕಷ್ಟು ದಿಪ್ಪಂದ. ನಿಂದೇನಾಯ್ತು?
ಒಂದು ರ್ಯಾಲಿ ಫೇಲ್.
ರ್ಯಾಲಿ ಯಾಕೆ ಫೇಲ್ ಆತು?
ಸರ್, ಪ್ರಾಕ್ಟೀಸ್ ಮಾಡಿಲ್ಲ ಸರ್.
ಯಾಕೆ ಪ್ರಾಕ್ಟೀಸ್ ಮಾಡ್ಲಿಲ್ಲ?
ಒಂದ ವಾರ ಪ್ರಾಕ್ಟೀಸ್ ಮಾಡಿ ಹೊಡಿತೀನಿ ಭರವಸೆ ಐತಿ ಸರ್.
ಭರವಸೆ ಇತ್ತ. ಹೋದ್ರ ಅಲ್ಲಿ ಫೇಲ್ ಆಗಿದ್ದೆ ನೀನ್?
ಸಲ ಹೋದ್ರೆ ಎಕ್ಸಲೆಂಟ್ ಸರ್.
ಎಕ್ಸಲೆಂಟ್ ಹೊಡೆದಿದ್ದೆ. ಮತ್ತೆ ಈ ರ್ಯಾಲಿ ಪ್ರಾಕ್ಟೀಸ್ ಮಾಡ್ಬೇಕಲ್ಲ?
ಹೋದ ಸಲ ಭರವಸೆ ಮ್ಯಾಗ ಸಲ ಬಿಟ್ಟೇರಿ.
ಬಿಟ್ಟೆನಾ? ಓವರ್ ಕಾನ್ಫಿಡೆಂಟ್ ಇಟ್ಕೊಂಡೇನ?
ಓವರ್ ಕಾನ್ಫಿಡೆಂಟ್ ಇಟ್ಕೋಬೇಡ, ತಿಳಿತಾ? ಈಗ ನೋಡಿ, ಈಗ ಫೇಲ್ ಆಗಿಲ್ಲ, ಈಗ ಮತ್ ಮುಂದಿನ ರ್ಯಾಲಿ ನೀ 2026 ಹೊಡಿಬೇಕಂದ್ರೆ ನೀ ಏನ್ ಮಾಡ್ತಿ? ಮತ್ ಅಪ್ಲಿಕೇಶನ್ ಹಾಕ್ಬೇಕು, ಎಕ್ಸಾಮ್ ಬರಿಬೇಕು, ಮತ್ ಎಕ್ಸಾಮ್ ಬರಿಂದ ಮತ್ತೆ ನೀ ರೀ ಪ್ರಾಕ್ಟೀಸ್ ಮಾಡ್ಬೇಕಿಲ್ಲ. ಯಾವಾಗ್ಲೂ ಹೇಳ್ತೀನಿ, ನಮ್ಮಲ್ಲಿ ಏನಾಗ್ತೈತಪ್ಪಿ, ನಾವು ಓವರ್ ಕಾನ್ಫಿಡೆಂಟ್ ಇಟ್ಕೋತೀವಲ್ಲ, ಫೇಲ್ ಆಗೋ ಚಾನ್ಸಸ್ ಇರ್ತೈತಿ. ಯಾಕಂದ್ರೆ ನೀವು ತಯಾರಿದ್ರೆ ಏನ್ರ ಮಾಡ್ಬೋದು, ಹೌದಿಲ್ಲ? ಮತ್ತೆ ನೀ ಇನ್ನೊಮ್ಮೆ ಈ ತರ ಮಾಡಕ್ ಹೋಗ್ಬೇಡ ತಮ್ಮ. ಇಲ್ಲ, ವಿಡಿಯೋ ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರ, ನಾವು ಎಷ್ಟೋ ಜನ ಕನಸುಗಳು ಕಾಣ್ಕೊಂಡು ಕೂತಿರ್ತೀವಿ. ಈ ವಿಡಿಯೋನ ಎಲ್ಲಾ ಸ್ನೇಹಿತರಿಗೆ ಶೇರ್ ಮಾಡ್ರಿ. ಏನಾಗ್ತೈತಿ ಸ್ನೇಹಿತರೆ, ಎಷ್ಟೋ ಜನ ನೀವು ಮೆಹನತ್ ಮಾಡ್ತಿರ್ತೀರಿ. ಯಾಕಂದ್ರೆ ಇದು ಬಹಳ ಇಂಪಾರ್ಟೆಂಟ್ ಆಗಿರ್ತದ. ಸ್ವಲ್ಪ ಎವ್ರಿ ಡೇ ಮಾಡ್ರಿ. ಇನ್ನು ಮುಂಬರುವಂತಕ್ಕಂತ ರ್ಯಾಲಿ ಒಳಗ ನೀವು ಯಾರು ಈ ತರ ಫೇಲ್ ಆಗ್ಬೇಡ ಅಂತ ಹೇಳಿ ಈ ಒಂದು ಸಣ್ಣ ಒಂದು ವಿಡಿಯೋ ಮಾಡಿ ನಿಮ್ಗೆ ಮಾಹಿತಿಯನ್ನು ತಿಳಿಸೋ ಸ್ನೇಹಿತರೆ. ಈ ವಿಡಿಯೋ ಲೈಕ್ ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ತಿಳಿಸ್ರಿ ಸ್ನೇಹಿತರೆ. ಜೈ ಹಿಂದ್.